ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದು ಉಪ್ಪಿನಕಾಯಿ ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಹಸಿಮೆಣಸಿಕಾಯಿ ಉಪ್ಪಿನಕಾಯಿ. ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಜ್ಜಿಗೆ ಸಾಂಬಾರು ಜೊತೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ದಪ್ಪ ದಪ್ಪ ಮೆಣಸಿಕಾಯಿ ತೊಗೊಂಡಿದ್ದೀನಿ. ಇದು ಜಾಸ್ತಿ ಖಾರ ಇರೋದಿಲ್ಲ, ಹಾಗಾಗಿ ಈ ಮೆಣಸಿಕಾಯಿ ಉಪ್ಪಿನಕಾಯಿಗಾಗಿ ಬಳಸ್ಕೊಳ್ತಾ ಇದ್ದೀನಿ. ಇದನ್ನು ತೊಟ್ಟು ತೆಗೆದು ತೆಗೆದುಕೊಳ್ತಾ ಇದ್ದೀನಿ. ತೊಟ್ಟಿನ ಹತ್ತಿರ ಅಥವಾ ತುದಿಯಲ್ಲಿ ಯಾವುದೇ ಇದರಲ್ಲಿ ಡ್ಯಾಮೇಜ್ ಬಂದಿದ್ದಿದ್ರೆ ಅಥವಾ ಮೆತ್ತಗಾಗಿದ್ದಿದ್ರೆ, ಕೆಂಪಗಾಗಿದ್ದಿದ್ರೆ ಅದನ್ನು ತೆಗೆದಿಟ್ಬಿಡಿ. ಚೆನ್ನಾಗಿರೋದು ಮಾತ್ರ ಉಪ್ಪಿನಕಾಯಿಗೆ ಬಳಸ್ಕೊಳ್ಳಿ. ನೀರಲ್ಲಿ ಇದನ್ನು ತೊಳೆದುಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ಹಾಫ್ ಆ್ಯನ್ ಅವರ್ ಹೊರಗಡೆ ಇಟ್ಬಿಟ್ಟು ಸ್ವಲ್ಪ ಆರಲಿಕ್ಕೆ ಬಿಡಬೇಕಾಗತ್ತೆ. ಇಲ್ಲಾಂದರೆ ಫ್ಯಾನ್ ಗಾಳಿ ಕೂಡ ಬಿಡ್ಬೋದು. ಸ್ವಲ್ಪನೂ ನೀರಿರಬಾರ್ದು. ಇವಾಗ ನಾನು ಸಾಸಿವೆನ ಹುರ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಸಾಸಿವೆ ಕೂಡ ಚಟಪಟ ಅಂತ ಸೌಂಡ್ ಬರುತ್ತೆ. ಅದಾದ ನಂತರ ಒಳ್ಳೆ ಘಮ ಬರುತ್ತೆ ಸಾಸಿವೆದು ಹುರಿದಾದ ನಂತರ. ಅದು ಬಂದಾದ ನಂತರ ಇದನ್ನು ಇಳಿಸ್ಕೊಬಿಡಿ. ಸ್ವಲ್ಪ ಆರಾದ ನಂತರ ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಮಿಕ್ಸಿಗೆ ಹಾಕ್ಕೊಂಡಾಗ ತರಿ ತರಿಯಾಗಿ ಮಾಡ್ಕೋಬೇಕಾಗತ್ತೆ. ಇದನ್ನು ತುಂಬ ನೈಸ್ ಪೌಡ್ರ್ ಮಾಡಬೇಡಿ, ಇದು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ತರಿ ತರಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೊಂದು ಗ್ಲಾಸ್ ಜಾರ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಣಸ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ನೀರಿರಬಾರ್ದು. ನೋಡಿ, ಈ ಖಾರದ ಮೆಣಸನ್ನು ಹಾಕೋಬೇಡಿ, ಇದಕ್ಕೆ ಖಾರ ಕಮ್ಮಿ ಇರುತ್ತೆ, ಹಾಗಾಗಿ ಈ ಮೆಣಸನ್ನು ನಾನು ಬಳಸ್ತಾ ಇದ್ದೀನಿ. ಇವಾಗ ಮಧ್ಯದಲ್ಲಿ ಸೀಳ್ಕೊಳ್ತಾ ಇದ್ದೀನಿ. ಬೀಜ ಏನು ಉದುರು ಹೋಗುತ್ತಲ್ಲ, ಆ ಬೀಜನ ನಾನು ಯೂಸ್ ಮಾಡ್ಕೊಳ್ತಾ ಇಲ್ಲ. ತುಂಬ ಬೀಜಗಳಾದರೂ ಚೆನ್ನಾಗಿ ಅನಿಸಲ್ಲ. ಖಾರ ಜಾಸ್ತಿ ಬೇಕನ್ನೋರು ಬೀಜನ ಬಳಸ್ಬೋದು. ನಾನು ಕಮ್ಮಿ ಬಳಸಿದ್ದೀನಿ. ಇವಾಗ ಖಾರ ಕಮ್ಮಿ ಬೇಕು ಅಂಥೇಳಿ ನಾನು ಬೀಜಗಳನ್ನ ತೆಗೆದಿದ್ದೀನಿ. ಇವಾಗ ಮಸಾಲೆ ಏನು ರುಬ್ಬಿತ್ತಲ್ಲ, ನಾನು ಪುಡಿಗಳನ್ನ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಳಿ ಬೇಕು ಅಂತ ಎರಡು ಸ್ಪೂನ್ ತೊಗೊಂಡು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ವಿನಿಗರ್ ಹಾಕೊಳ್ಳೋದ್ರಿಂದ ತುಂಬ ದಿನ ತಾಳಿಕೆ ಬರುತ್ತೆ ಉಪ್ಪಿನಕಾಯಿ ಬಂದು, ಇನ್ನೊಂದು ರುಚಿ ಕೊಡುತ್ತೆ. ಲಿಂಬೆಹಣ್ಣಾಗಲಿ ಮಾವಿನಕಾಯಿಗಾಗಲಿ ಹುಳಿ ಇರೋದ್ರಿಂದ ವಿನಿಗರ್ ನಾವು ಬಳಸೋದಿಲ್ಲ. ಈ ಒಂದು ಮೆಣಸಿನ್ಕಾಯಿಗೆ ವಿನಿಗರ್ ಬೇಕಾಗುತ್ತೆ. ಇವಾಗ ಕಾಲು ಕಪ್ಪಾಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಇಂಗಿನ ಪುಡಿ ಹಾಕಿ ಒಂದು ಕಾದಾದ ನಂತರ ಇಂಗಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಈ ಮೆಣಸಿನ್ಕಾಯಿ ಮಸಾಲೆ ಎಲ್ಲ ಸೇರಿಸ್ಕೊಂಡಿದ್ದೀನಲ್ಲ, ಅದರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ತೆಂಗಿನೆಣ್ಣೆನೇ ಬಳಸಿದ್ದೀನಿ, ನೀವು ಕೂಡ ತೆಂಗಿನೆಣ್ಣೆನೇ ಬಳಸಿ, ತುಂಬ ಟೇಸ್ಟಾಗಿ ಬರುತ್ತೆ ಉಪ್ಪಿನಕಾಯಿಗೆ.
ಇಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ದಿನ ಬಿಟ್ಟು ತಿನ್ನಿ, ಇಲ್ಲ ಅಂತಂದರೆ ಒಂದು ವಾರ ಬಿಟ್ಟು ತಿನ್ನಿ. ಚೆನ್ನಾಗಿ ಉಪ್ಪಿನಕಾಯಿ ಟೇಸ್ಟ್ ಕೊಡುತ್ತೆ. ಇವಾಗ ತಿಂದರೆ ಏನೂ ಗೊತ್ತಾಗಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡಿದಿಡುತ್ತೆ. ಒಂದು ವಾರ ಆದ ನಂತರ ಇದ್ರ ಟೇಸ್ಟ್ ಚೇಂಜ್ ಆಗಿರುತ್ತೆ. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಮೊಸರನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.